ತಗೋರಿ, ಎಲ್ಲರೂ ಊಟ ಮಾಡ್ರಿ.
ಹ್ಮ್. ಅಕ್ಕ, ಸಾಂಬಾರು ಸೂಪರ್ ಆಗೈತಲ್ಲ?
ಹ್ಞೂ ಅತ್ತೆ ಮಸ್ತ್ ಮಾಡಿದಾರ ನೋಡಿ ಸಾಂಬಾರು.
ಹ್ಮ್ ನಮ್ಮಮ್ಮ ಯಾವಾಗ ನುಗ್ಗೆಕಾಯಿ ಸಾಂಬಾರು ಮಸ್ತ್ ಮಾಡ್ತಾರ ಪ್ರೀತಿ, ಭಾರಿ ಮಾಡ್ತಾರ.
ಪ್ರೀತಿ, ಶಿವು ಏನಾರ ಬೇಕಿದ್ರೆ ಹೇಳ್ರಿ. ಹಾಲ ಮೊಸರ ಏನಾರ ಬೇಕನ?
ಏನು ಬೇಡ ಅತ್ತೆ, ಸಾಂಬಾರ ಮಸ್ತ್ ಆಗೈತಿ, ಭಾರಿ ಐತಿ.
ಸರಿ ಸರಿ ಆಯಿತು ಅತ್ತೆ, ನೀವು ತಗೊಂಡು ಬನ್ನಿ ಅತ್ತೆ, ಅಟ್ರು ಕುಡಿ ಊಟ ಮಾಡೋಣ. ಸರಿ ಸರಿ ಬನ್ನಿ ಪ್ರೀತಿ. ಹ್ಞೂ ಹೌದು ನೋಡಿ, ನೀವು ಹೇಳಿದಂಗೆ ಸಾಂಬಾರ ಮಸ್ತ್ ಆಗೈತೆ ಬಿಡು. ನಮ್ಮಮ್ಮನೂ ಹಿಂಗೆ ಮಾಡ್ತಿದ್ಲು ಅತ್ತೆ ಅಡುಗೆ. ಈಗ ನಮ್ಮಮ್ಮನ ಕೈ ಅಡುಗೆನ ಭಾಳ ಮಿಸ್ ಮಾಡ್ಕೊಂಡಂಗೆ ಆಗೈತಿ. ಇವಾಗ ನಿನ್ನ ಕೈ ತುತ್ತು ಇದು ಕೈ ಅಡುಗೆ ನಮ್ಮಮ್ಮನ ಕೈ ಅಡುಗೆ ತಿಂದಂಗನ ಆಯ್ತು. ನನ್ಗೆ ಭಾಳ ಖುಷಿ ಆಯ್ತು ಅತ್ತಿ.
ಅಕ್ಷಿ ಅಕ್ಷಿ.
ನಿಂಗೆ ನೆಗಡಿ ಆಗಿರ್ಬೇಕು, ಊಟ ಮಾಡು ಸ್ವಲ್ಪ. ದವಾಖಾನಿಗೆ ಹೋಗಿ ಬರೋಣಂತ, ಇನ್ನ ನಿಮ್ಮ ಮಾವಯ್ಯ ಬಂದಿಲ್ಲ.
ಬೇಡ ನಂಗೆ, ನಾನು ದವಾಖಾನಿಗೆಲ್ಲ ಬರಲ್ಲ ಅತ್ತಿ.
ಮತ್ತೆ ಅವಂಗ ಇಂಜೆಕ್ಷನ್ ಅದು ಅಂದ್ರೆ ಅಂಜತಾನತ್ತಿ. ಅವಾಗನ ಅವಂಗ ಇಂಜೆಕ್ಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಸಾಕಾಗೈತತಿ. ಅದಕ್ಕೆ ಹಂಗ ದವಾಖಾನೆ ಅಂದ್ರೆ ಅಂಜತಾನ. ಹಂಗ ಗುಳಿಗೆ ಅದು ಕೊಡ್ತಾರಣ ಅತ್ತಿ?
ಅಯ್ಯೋ, ಅಷ್ಟಕ್ಕೆಲ್ಲ ಯಾಕೆ ಭಯ ಶಿವು, ನಾನು ಬರ್ತಾನೆ ನಿನ್ ಜೊತೆ, ಸರಿನಾ? ಇಬ್ರು ಕೂಡ ಹೋಗೋಣ. ಒಂದು ಇಂಜೆಕ್ಷನ್ ಮಾಡ್ತಾರ ಹಂಗ ಸಣ್ಣದ, ಇಲ್ಲ ಅಂದ್ರೆ ಗುಳಿಗೆ ಇಸ್ಕೊಂಬರ್ನು. ಅವ್ರೇನ್ ಗುಳಿಗೆ ಕೊಡ ಗುಳಿಗೆ ಕೊಡ್ತಾರೆ ನಿಂಗೆ ಇಂಜೆಕ್ಷನ್ ಬೇಡ ಅಂದ್ರೆ. ಅಷ್ಟು ಮಾಡೋನ್ ತಗೋ. ಈ ರೀತಿ ನೀನು ಹಾಳಾಕತ್ರಿ ಹೆಂಗೆ ಹೇಳಪ್ಪ?
ಹ್ಞೂ ಅವ್ರೇನು ಇಂಜೆಕ್ಷನ್ ಬೇಡ ಅಂದ್ರೆ ಗುಳಿಗೆ ಕೊಡ್ತಾರೆ ತಗೋ. ನಿಂಗೆ ಇಂಜೆಕ್ಷನ್ ಬೇಡ ಅಂದ್ರೆ ಬೇಡ, ಗುಳಿಗೆ ಇಸ್ಕೊಂಬರ್ನಂತ. ನಿಂಗೆ ನೆಗಡಿ ಎಷ್ಟೇ ಆಗೈತಲ್ಲ, ಗುಳಿಗೆ ಹಾಕೊಳ್ಳೋಣ ಅಂದ್ರೆ ಕಡಿಮೆ ಆಗ್ಬಿಡ್ತೈತಿಲ್ಲ, ಟಾನಿಕ್ ಇಸ್ಕೊಂಬರೋ ನಿಂಗೆ ಗುಳಿಗೆ ಕುಡಿಯಂಗಿಲ್ಲ ಅಂದ್ರೆ.
ಹೌದಾ, ಸರಿ ಅತ್ತೆ, ಹಂಗಾದ್ರೆ ಬರ್ತಾನ. ಇಂಜೆಕ್ಷನ್ ಆಗಿದ್ರೆ ನಾನು ಬರ್ತಾನೆ ಇರಲಿಲ್ಲ.
ಮತ್ತೆ ಮಾವಯ್ಯ ಬಂದರೆ ಏನು ಮಾಡೋದತ್ತಿ? ಮಾವಯ್ಯ ಬಂದರೆ ಮನೆಯಾಗ ಯಾರು ಇರ್ತಾರೋ? ಮತ್ತು ಅವ್ರು ಎಲ್ಲರ ಹೋಗ್ಯಾರ ಅನ್ಕೊಂಡ್ರೆ ಏನು ಹೇಳಬೇಕು? ಯಾರು ಹೇಳ್ತಾರೋ ಅವ್ರಿಗೆ? ನಾನು ಕೀಲಿ ಇಲ್ಲೇ ಇಟ್ಟು ಹೋಗೋದು ನಿಮ್ಮ ಮಾವಯ್ಯ ಗೊತ್ತೈತೆ. ಬಂದ್ರೆ ನಿಮ್ಮ ಮಾವಯ್ಯ ಕದ ತೆಗೆದ ಕುಂದಿರ್ತಾನಂತ. ನಾಲ್ಕು ಮಂದಿ ಹೋಗಿ ಬರೋ ನಡ್ರಿಲ್ಲ ಅಂದ್ರೆ. ಶಶಿ, ನೀನಿಲ್ಲ ಮನ್ಯಾಗ ಕುಂದ್ರು, ನೀನು ಯಾಕೆ ಬರ್ತಿದ್ದಿ?
ಇಲ್ಲ ಅಮ್ಮ, ನಾನು ಬರಾವನ. ನನ್ನ ಮನ್ಯಾಗ ಹೋಗಾಕ ಕುಂದ್ರಕ್ಕಾಗಲ್ಲ, ನಾನು ಬರಾವನ.
ಆಯ್ತು ನಡ್ರಿ, ಆ ಕಡೆ ಹೋಗೋಣ. ಬಡ ಬಡ ಊಟ ಮಾಡ್ರಿ, ದವಾಖಾನಿಗೆ ಹೋಗಿ ಅವ್ನು ತೋರ್ಸ್ಕೊಂಡ್ ಬರೋಣ ಅಂತ. ಅವು ಜ್ವರ ಬರತಾವ, ಯಾಕಂದ್ರ ನೀರಾಗ ಬಿದ್ದಾನವ. ಅವು ಜ್ವರ ಬರುವನ ಪ್ರೀತಿ, ಅದಕ್ಕಾಗಿ ಅದನ್ನು ಗುಳಿಗೆ ಕೊಡ್ತಾರ ಅವ್ರ. ಗುಳಿಗೆ ಕುಡಿತಾನ ಇಲ್ಲವ? ಗುಳಿಗೆ ಕುಡ್ಲ ಅಂದ್ರೆ ಟಾನಿಕ್ ಕೊಡ್ತಾರ ನೋಡ, ಟಾನಿಕ್ ಕುಡಿತಾನ.
ನಂಗೆ ಇಂಜೆಕ್ಷನ್ ಅಂದ್ರೆ ಭಯ ಆಕತತಿ. ಇಂಜೆಕ್ಷನ್ ಇಟ್ಟು ಇರ್ತತಿ, ಅದು ನಿಂಗೆ ತಗೊಂಡು ಹಿಂಗೆ ಕಚ್ಚ ಅಂತ ಚುಚ್ತಾರ, ನಂಗೆ ಅಂಜಿಕೆ ಬರ್ತತಿ, ಅದಕ್ಕೆ ಭಯ ಆಕತ್ ನನಗೆ.
<laughs> ಸರಿ ಸರಿ, ನಿಂಗೆ ಇಂಜೆಕ್ಷನ್ ಮಾಡ್ಸಲ್ಲ ತಗೋ, ನಾನು ಹೇಳ್ತೀನಲ್ಲ ಇಂಜೆಕ್ಷನ್ ಮಾಡ್ಸಂಗಿಲ್ಲ ಅಂತ ಹೇಳಿ. ಹಂಗ ದವಾಖಾನಿಗೆ ಹೋಗಿ ಬರೋಣ ಅಂತ. ಊಟ ಮಾಡಿ ಬಡ ಬಡ.
ಸರಿ ಅಕ್ಕ, ಆಯ್ತು, ಇನ್ನೊಂದು ಸ್ವಲ್ಪ ಐತಿ.
ಅಷ್ಟೊತ್ತಿಗೆ ಇವ್ರ ಮಾವಯ್ಯ ಬಂದ್ರೆ ಏನು ಮಾಡೋದು ಯವ್ವ? ಇವ್ರ ಮಾವಯ್ಯ ಬರೋದಿಲ್ಲ ಅಂತ ನಾನು ಅನ್ಕೊಂಡನು. ಅವೇನಾದ್ರೂ ಬಂದ್ರೆ ಮುಗ್ದ ಹೋತು. ಕಾಕ ಮಾತು ಬೈಯಾಕತ್ತಂದ್ರೆ ಏನು ಮಾಡೋದು? ನನಗೂ ಹೇಳ್ದ ಬಾಯಿ ಸುಮ್ಮನೆ ಇರಂಗಿಲ್ಲ. ಆಕೆ ಹೇಳಿರಿ ಏನು ಮಾಡೋದು ಯವ್ವ? ಆಕೆ ಬಾಯಿ ಸುಮ್ಮನೆ ಇರಂಗಿಲ್ಲ ಶಶಿಲಂದ, ಆಕೆ ಹೇಳೇ ಬಿಡ್ತಾಳು. ಏನು ಮಾಡೋದು ಈಗ? ನನಗಂತೂ ತುಂಬಾನೇ ಗಾಬರಿ ಯಾಕದ ಬಿಟ್ಟತ್ ನೋಡು. ಏನು ಮಾಡ್ಬೇಕಂತ ಒಂದು ತಿಳಿನವಲ್ತ. ಈಗ ದವಾಖಾನೆ ಕರ್ಕೊಂಡು ಹೋಗಿ ಬರ್ತೇನೆ, ಮುಂದಿಂದ ಮುಂದೆ ಮಾತಾಡ್ರಾತ. ಮಾವಯ್ಯಗೆ ಹೇಳಿರ ಕೇರ ಹೇಳಾತ, ಇಲ್ಲ ಅಂದ್ರೆ ಇಲ್ಲ ಇಲ್ಲ ಸುಮ್ಮನೆ ನೀರಾಟ ಆಡಿದಂತ ಹೇಳ್ಬಿಟ್ರ ಮತ್ತೆ ಏನು ಮಾಡೋದಿನ? ಸುಮ್ಮ ಮತ್ತೆ ಹಿಂದಾಗಡೆ ಎಲ್ಲಿ ಜಗಳಗಳು ಕರ್ಕೊಂಡು ಹೋಗಿ ಇಂಥದ್ದು ಮಾಡಿಟ್ಲಿಕ್ಕಂತೆ ಅನ್ನೋ ಹೆಸರು ನನಗೆ ಮತ್ತೆ ಬೇರೆ. ಹಾಂ, ಅದಕ್ಕೆ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಒಂದು ತಂದೆ ತಾಯಿ ಇಲ್ಲದ ಅನಾಥರ ವಿಡಿಯೋ ಯಾವ ರೀತಿ ಬರ್ತಾ ಇದೆ ಸೀರಿಯಲ್ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ತಪ್ಪೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬ ವಿಡಿಯೋ ಬಿಡಬೇಕು ಅಂತ ಅನ್ಕೋತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಪ್ಲೀಸ್ ಟ್ರೈ ಮಾಡ್ತೀನಿ. ನೀವು ಕೂಡ ನೋಡೋದನ್ನ ಬಿಡಬೇಡಿ, ನೀವು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ.
ಹೋಗುಣ್ರಿ ನಾ, ಊಟ ಅಂತೂ ಆಯ್ತಲ್ಲ, ಹೋಗಿ ಬರೋಣ ನಡ್ರಿ ಪಟ ಪಟ. ಮತ್ತು ನಿಮ್ಮ ಮಾವಯ್ಯ ಬಂದಂದ್ರ ಮತ್ತೆ ಹೋಗದಂಗ ಆಕತಿ. ನಡ್ರಿ ಪಟ ಪಟ ಹೋಗುನು.
ಗಿರ್ಜಾ, ಏ ಗಿರ್ಜಾ, ಗಿರ್ಜವ್ವ ಏನ್ ಮಾಡ್ತೀಯವ ಗಿರ್ಜವ್ವ? ಎಲ್ಲದರಿ ಅಲ್ಲಿಂದ ಕರಿಯಾತನ. ಹಾ, ಹಿತ್ತಲ ಕಡೆಯಿಂದ ಬನ್ನಿ ನಾನು. ಹಾಲ್ನ್ಯಾಗು ಯಾರಿಲ್ಲ, ಇಲ್ಲಿ ಯಾರು ಕಾಣಿಸ್ತಾನ ಇಲ್ಲೋ? ಆ, ಏನ್ ಮಾಡತ್ತಾರ ಇವ ಎಲ್ಲಾರು? ಪ್ರೀತಿ, ಶಿವ, ಶಿವ, ಇವಾಗ ಗಿರ್ಜವ್ವ ಎಲ್ಲದ್ರಿ ಇವ?
ಅಯ್ಯೋ ದೇವ್ರೆ, ಮಾವಯ್ಯ ಬಂದ ಬಿಟ್ಟಲ್ಲ, ಇನ್ ದವಾಖಾನಿಗೆ ಹೋಗುದು ಹೆಂಗ? ಅಯ್ಯೋ ಏನು ಮಾಡೋದು? ಆ, ಪ್ರೀತಿ ಶಿವು, ನೀವು ಕರ್ಕೊಂಡು ಹೋದ್ರ ಮನೆಗೆ ಹೋಗ್ರಿ. ನಾನು ಶಶಿನ್ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ಕೇಳ್ಕೊಂಡು ಕಾಸ ಇವನ್ ಕೈಯಾಗ ನಿಮ್ಮ ಮನೆಗೆ ಕೊಟ್ಟು ಕಳಿಸ್ತಾನ. ನಿನ್ನದನ್ನ ತಪ್ಪದ ನಿಮ್ಮ ತಮ್ಮ ಕುಡ್ಸಾಯವ. ಬಾ ಮಾವಯ್ಯ, ಬಾ ಕಾಕ, ಬಾ ಕಾಕ ಒಳಗ ಬಾ. ಇವ್ರಿಗೆ ಮಾವಯ್ಯ ಅಂತ ಹೇಳಕ್ ಹೋಗಿ ನಾನ ಮಾವಯ್ಯ ಅನ್ಬೇಕು ನೋಡಿ ನೋಡ್ದ. ಕಾಕ ಬಾ ಒಳಗ, ಇಲ್ಲೇ ಕುಂತದ ಊಟ ಆತ ಈಗ, ಇಲ್ಲೇ ಕುಂತಿದ್ದು ಬಾ ಕಾಕ ಒಳಗ.
ಯವ್ವ ಅವಾಗಿಂದ ಎಲ್ಲಾರನ್ನೂ ಕರಿಯಾಕತನ, ಒಬ್ರು ಹಾ ಇಲ್ಲ ಹ್ಞೂ ಇಲ್ಲ, ಏನ್ ಕೆಲ್ಸವಾತ ನನ್ನ ಕರೆದಿದ್ದ? ಹಾ ಪ್ರೀತಿ, ಶಿವ ಏನ್ ಮಾಡ್ತೀರಪ್ಪ? ಕುಂತರೆಲ್ಲ ರಾಮ. ಯಪ್ಪ ಯಾರ್ದು ಅಂಗಿ ಹಾಕೊಂಡಿಯೋ ನೀನ? ಹಾ ಬರೋ ಬೇರೆ ಅಂಗಿ ಹಾಕೊಂಡಿದ್ದಿ, ಈಗ ಬೇರೆ ಅಂಗಿ ಹಾಕೊಂಡಿಲ್ಲ, ಚಡ್ಡಿ ಬೇರೆ ಅಂಗಿ. ಹಾ ಇದ್ರಾಗೂ ಚಂದ ಕಾಣತಿ ಬಿಡಪ್ಪ.
ಹೌದಾ ಮಾವಯ್ಯ? ಇದು ಅಲ್ಲಿ ಹನ್ನೊಂದು ಅಂದ ನಾನು ಹಾಕೋನಿ.
ಹೌದನ, ಚಂದ ಕಾಣದ್ ಬಿಡು.
ಬಾ ಕಾಕ, ಸ್ವಲ್ಪ ಊಟ ಮಾಡ್ಬಾ. ನಾವು ಈಗ ಊಟ ಮಾಡಿದ್ದದ, ಅನ್ನ ನುಗ್ಗಿಕಾಯಿ ಸಾರ ಮಾಡಿದ್ನಿ. ಮನೆ ಎಲ್ಲ ಧೂಳ ಹೊಡಿದ ಅಪ್ಪ, ಬಾಣಿ ಗಿಣಿ ಎಲ್ಲ ತಿಕ್ಕಿದ್ವ. ಅದಕ್ಕೆ ಈಗ ಅನ್ನ ಸಾಂಬಾರು ಮಾಡಿದ್ನಿ, ಹಸುವಾಗಿದೆ ಅಂತ ಹೇಳಿ ಊಟ ಮಾಡಿದ ನಾಲ್ಕು ಮಂದಿ ಕುಂತ. ಬಾ ನೀನು ಸ್ವಲ್ಪ ಅನ್ನ ಸಾಂಬಾರು ಉಣ್ ಬಾ.
ಏ ನನಗೇನು ಬ್ಯಾಡವಾ, ಬ್ಯಾಡ ತಗೋ ನನಗೆ, ನೀವು ಮಾಡಿರಲ್ಲ ಸಾಕು ತಗೋ. ನಾನು ಹೊಕ್ಕನ್ ಮತ್ತೆ ಕಾಯ್ತಿರ್ತಾಳ ಪಾಪ ಒಬ್ಬಾಕೆ ತಾ ಮನ್ಯಾಗ.
ಸಿಗೋ ಸ್ವಲ್ಪ ಕಟ್ಟಿ ಕೊಡ್ತಾನಂತ, ನೀ ಇಲ್ಲೇ ಊಟ ಮಾಡಬಾರ, ಇನ್ನೇ ಮನೆಗೆ ಹೋಗಿ ಮತ್ತೆಲ್ಲ ಅಡುಗೆ ಮಾಡ್ತಾರಿ. ಕುಂದ್ರ ಬಾ, ಆ, ಊಟ ಮಾಡ. ಆಕಿಗೊಂದು ಡಬ್ಬಿ ಕಟ್ಟಿ ಕೊಡ್ತಾನ, ಒಂದಿಟ್ಟು ನುಗ್ಗಿಕಾಯಿ ಸಾರ ಅನ್ನ ಕಟ್ಟಿ ಕೊಡ್ತಾನ. ಬಾ ಕುಂದ್ರ ಬಾ ಮ- ಕಾಕ.
ಹೌದು, ಹಂಗಾದ್ರೆ ಕೂಡಿವ ಹಂಗಾರ. ನನಗೂ ಅಡ್ಡಾಡಿ ಅಡ್ಡಾಡಿ ಸ್ವಲ್ಪ ಹಸುವು ಆಗೈತಿ, ಬ್ಯಾಡ ಅನ್ನತ್ತಿದ್ನಿ. ಆಕೆ ಮನ್ಯಾಗ ಒಬ್ಬಾಕೆ ಕಾಯ್ದಿರ್ತಾಳ ನನಗೋಸ್ಕರ ಅಂತೇಳಿ ಮತ್ತೆ ಆಕಿಗೂ ಕಟ್ಟಿ ಕೊಡ್ತಾನೆ ಇರುವಲ್ದಂಗಾರ ತಾ ಹಂಗಾರ ಇಲ್ಲಿ ಊಟ ಮಾಡಿ ಹೋಗ್ತಾವ. ಮತ್ತೆ ಇಬ್ರು ಇಬ್ರು ಊಟ ಮಾಡಿರಂತೀಯ, ಇನ್ನೇ ಮನೆಗೆ ಹೋದ್ರೆ ನಾವು ಅಷ್ಟ ಇಬ್ರಿಗೆ ಅಡುಗೆ ಮಾಡ್ಕೊಳ್ಳೋದು. ಪಾಪಕ್ಕಿ ಎಲ್ಲಿ ಅದು ಮಾಡ್ತಾಳೆ, ಯಾಕೋ ಆಕಿಗೂ ಭಾಳ ನಡನು ಸಾತಂತೀವ. ಕಾಲು ಜಾರ್ದ ಬಿದ್ದುಬಿಟ್ಟಾಳ ಮನೆ ಬಚ್ಚಲಾಗ, ಅದು ಈಗ ನೋವು ಎದ್ದು ಬಿಟ್ಟತೆ ಆಕಿಗೆ. ಹ್ಞೂ ಏನು ಮಾಡೋದು ಹಂಗ ನೋಡು, ವಯಸ್ಸಾದ್ಮೇಲೆ ಒಂದೊಂದು ನೋವು ಕಾಣಕ್ಕೆ ಸ್ಟಾರ್ಟ್ ಆಗಿಬಿಡ್ತಾಯಿವ.
ಕುಂದ್ರ ಬಾ ಕಾಕ, ಚೇರ್ ಮೇಲೆ ಕುಂದ್ರಲ್ಲಿ ನಡ್ಕೊಂಡ್ ಬರ್ತಾನಂತ ಹೋಗಿ.
ಸರಿ ಅವ, ಏನು ಮಾಡ್ತಿದ್ರಿ ಅವ ಪ್ರೀತಿ ಶಿವ ಇಷ್ಟೊತ್ತರ? ಹಾಂ ಏನಪ್ಪ ಶಶಿ ಹೆಂಗದಿಯೋ, ಆರಾಮದಿಯೇನ? ಹಾಂ ಏನಪ್ಪ ಮನೆ ಕಡೆ ಬಂದೇ ಇಲ್ಲಲ್ಲ, ಏ ಈ ಬರೋದು ಬಿಟ್ಬಿಟ್ಟಿಯಲ್ಲ ಇವಾಗಂತೂ, ಮೊದಲಾರ ಬರ್ತಿದ್ದಿ, ಈಗೇನು ಸ್ವಲ್ಪ ದೊಡ್ಡ ಮಗನಂದ್ರ ಮನೆ ಕಡೆ ಬರೋದ ಬಿಟ್ಟು ಬಿಡು. ಎಷ್ಟೈತೆ ಕೇಪ್ ಈಗ ಸಾಲಿ ಎಷ್ಟೈತೆ ಮುಗಿತಿ ನಿಂದ?
ನಂದ್ರಿ ನಂದ ಈಗ ಸೆವೆಂತ್ ಮುಗಿತದ ಅಲ್ರಿ, ಇನ್ನು ಎಂಟನೇ ರೀ, ಇನ್ನು ಏಳ್ತ್ ಹೋಕನ್ರಿ ಇನ್ನು.
ಇನ್ನೂ ಅದು ಸಾಲಿಗೆ ಹೋಗ್ತೀನಲ್ಲ, ಏನು ನಮ್ಮ ಪ್ರೀತಿ ಶಿವನ ಅಲ್ಲೇ ಬರ್ತಾರಪ್ಪ, ನೀನು ನೋಡ್ಕೊಂತೀರ. ಆಕಿನ ಮೇಲೆ ಆರನೇತಿ, ಅವಿನ ಮೇಲೆ ಎರಡನೇತಿ ನೋಡು. ಹ್ಞೂ ಒಂದನೇತಿಗೆ ಹಚ್ಬೇಕಂತ ಒಂದಿನ ಇದಾಗೈತಂತಪ್ಪ, ವಯಸ್ಸಾಗೈತಂತ ಎರಡನೇತಿಗೆ ಹಚ್ಕೋತಾರಂತ ಅವನ. ಅದಕ್ಕೆ ಮತ್ತೆ ಎರಡನೇತಿಗೆ ಹಚ್ಚಿದ್ವು. ಹಾಂ ಇನ್ ಮೇಲೆ ಅವರು ಇಬ್ರು ಅಲ್ಲೇ ಬರ್ತಾರ, ನೀನ ಕರ್ಕೊಂಡು ಹೋಗ್ಬೇಕು, ನೀನ ಕರ್ಕೊಂಡು ಬರ್ಬೇಕು ನೋಡಿ, ಯಾಕಂದ್ರೆ ಅವಕ್ಕಿನ್ನ ಗೊತ್ತಾಗೋದಿಲ್ಲ ಅಷ್ಟು. ಅದಕ್ಕಾಗಿ ಪಾಪ ಅವ್ರು ಅಲ್ಲಿ ಯಾರು ನೋಡಿ ಸಿಟಿ ಯಾರು ಇಲ್ಲಿ ಗೊತ್ತಾಗಬೇಕು, ಅಲ್ಲೆಲ್ಲ ಬಸ್ ಗಿಸ್ಸ ಬರ್ತಿದ್ವು, ಮನೆಯಿಂದ ಹೋಗಿದ್ರ ಪಾಪ. ಇಲ್ಲಿ ಎಲ್ಲಿ ಬರ್ಬೇಕಪ್ಪ, ಇಲ್ಲಿ ಬರಂಗಿಲ್ಲಲ್ಲ. ಅದಕ್ಕೆ ನೀನ ಕರ್ಕೊಂಡು ಹೋಗು, ನೀನ ಕರ್ಕೊಂಬಾ, ಸ್ವಲ್ಪ ದೊಡ್ಡವದಿಲ್ಲ ಅದಕ್ಕೆ.
ಸರಿ ರೀ, ಕರ್ಕೊಂಡು ಕರ್ಕೊಂಡು ಬರ್ತಾನೆ ಅಜ್ಜ. ಯಾಕಷ್ಟು ಯೋಚನೆ ಮಾಡ್ತಿದ್ದಿ? ಅವರು ನಮ್ಮ ಮನೆಯವರಲ್ಲ, ನಮ್ಮ ಮನೆಯವ್ರನ್ನ ಹೆಂಗೆ ಬಿಟ್ಟು ಹೋಗ್ಲಿ, ಹೆಂಗೆ ಕರ್ಕೊಂಡ್ ಬರೋದು ಬಿಡ್ತಾನೋ? ಹಾಂ, ಕರ್ಕೊಂಡ್ ಬರ್ತಾನೆ ತಗೋತಾನೆ, ಏನು ಯೋಚನೆ ಮಾಡಬೇಡ.
ಸರಿಪಾ ಸರಿ, ನೀ ಇಷ್ಟು ಹೇಳಿದಿಲ್ಲ, ನನಗೇನೋ ಧೈರ್ಯ ಬಂತು ನೋಡು, ಆನೆ ಬಲ ಬಂದಂಗೆ ಆತ ಬಿಡು. ನಾನು ಏನ್ ದಿನ ಎಲ್ಲಿ ಅಡ್ಡಾಡ್ಲಿ ಅಂತ ಅನ್ಕೊಂಡಿದ್ನಿ, ನೀವು ಹೋಗಿ ಕರ್ಕೊಂಡ್ ಕರ್ಕೊಂಬರೋದು ಕರ್ಕೊಂಡ್ ಬಿಟ್ಟು ಹೋಗೋದು ಮಾಡ್ತಾನೆ ಅಂದಿಲ್ಲ, ಭಾಳ ಚಲೋ ಆತ್ ಬಿಡು. ನನಗೆ ಭಾಳ ಖುಷಿ ಆಯ್ತು. ನಿಂದು ಎಷ್ಟು ಒಳ್ಳೆ ಮನಸ್ಸೈತೆ ಅನ್ನೋದು ಗೊತ್ತಾತು. ನಮ್ಮ ಪ್ರೀತಿನ ನೀನು ಕೊಡಾಕ ಏನು ಅಡ್ಡಿ ಇಲ್ಲ ಬಿಡು. ಹ್ಞೂ, ನಿನ್ಗೆ ಮಾಡಿ ಕೊಡ್ತೇವಂತ. ದೊಡ್ಡವರಾದ್ಮೇಲೆ ನಿಮ್ಗೆ ಇಬ್ರು ಮದುವೆ ಆಗೋದು ನೋಡು, ಚಂದಾಗ ಇರ್ರಿ, ಜಗಳದು ಮಾಡಕ್ ಹೋಗ್ಬೇಡ್ರಿ. ಇಬ್ರು ಈಗ ಫ್ರೆಂಡ್ಸ್ ಆಗಿರ್ರಿ. ಇವಾಗಿಂದ ನಿಮ್ಗೆ ಹೇಳಾಕತ್ತಾವ ಮದುವೆ ನೀವು ಆಗ್ಬೇಕಂತ ಹೇಳಿ, ಹಂಗಂತ ಹೇಳಿ ಇದನ್ನ ಮಾಡಕ್ ಹೋಗ್ಬೇಡ್ರಿ ನಾ.
ಯಾಕೋ ಮಾವ ಪಾಪ ನೀರಾಟ ಆಡಿ ಆಡಿ ಶಿವಗ ಸ್ವಲ್ಪ ನೆಗಡಿದಾಗಿತ್ತ. ನಾವು ಅದಕ್ಕೆ ದವಾಖಾನೆ ತೋರ್ಸ್ಕೊಂಡ್ ಬರ್ಬೇಕಂದಪ್ಪ ಹೊಂಟಿದ್ವು. ಅಷ್ಟೊತ್ತಿಗೆ ನೀನೇ ಬಂದು ನೋಡ್ದೆ. ಹೋಯ್ ಬಾ ಅಂದ್ರೆ ಬೇಕಾದ್ರೆ ನಾ ಹೋಗಿ ಬರ್ತೇವೆ, ನೀವು ಊಟ ಮಾಡ ಟೊಮೆಟೊ ಕುತ್ಕೊಂಡ. ನಾನು ಶಿವು ಪ್ರೀತಿ ಆ, ಶಶಿ ಹೋಗಿ ಬರ್ತಾವಂತ. ನೀ ಟೊಮೆಟೊ ಊಟ ಮಾಡ ಪಟ್ ಅಂತ ನಾವು ಹೋದಾರ ಅಂದ್ರೆ ಬರ್ತಾವ, ಏನಂತಿ?
ಹೌದು, ನೆಗಡಿ ಐತಿ. ಯಾಕೆ ಶಿವು ಆರಾಮ ಇದ್ದಿಲ್ಲ, ಹೆಂಗ್ ನೆಗಡಿ ಆತ? ಏನು ನೀರಾಟ ಗೀರಾಟ ಆಡಿದಿನ?
ಹ್ಞೂ ಮಾವಯ್ಯ, ಸ್ವಲ್ಪ ನೀರಾಟ ಆಡ್ಯಾನ, ಅದಕ್ಕಾಗಿ ನೆಗಡಿ ಜ್ವರ ಬಂದಾವ. ಸ್ವಲ್ಪ ದವಾಖಾನಿಗೆ ಹೋಗಿ ಬರ್ತಾವ ಮಾವಯ್ಯ, ಅತ್ತಿ ಕರ್ಕೊಂಡು ಹೋಗಿ ಬರ್ತಾ ಅಂತ ಹೋಗಿ ಬರ್ತಾವ ಮಾವಯ್ಯ. ನೀ ಟೊಮೆಟೊ ಊಟ ಮಾಡು ಮಾವಯ್ಯ.
ಹ್ಮ್, ಹಂಗಾದ್ರೆ ಹ್ಞೂ ಸರಿ, ಹೋಗಿ ಬಾಯ ಹೋಗಿಚ್ಚೋ. ನಾನು ಆಟ ಮಾಟ ಇಲ್ಲೇ ಕುಂತಿರ್ತಾನ, ಊಟ ಮಾಡ್ತಿರ್ತಾನ. ಹ್ಞೂ, ಕರ್ಕೊಂಡು ಹೋಗಿ ಜಲ್ದಿ ಬಾರ, ಮತ್ತೆ ಲೇಟ್ ಮಾಡಕ್ ಹೋಗ್ಬೇಡ. ಮತ್ತೆ ಕಾಯ್ತಿರ್ತಾ ಪಾಪ ಮನ್ಯಾಗ ಒಬ್ಬಾಕಿ. ಅದಕ್ಕೆ ನನಗೊಬ್ಬ ಕುಂದ್ರಕ್ಕಾಗಲ್ವಾ, ಅಲ್ಲಿ ದೋಸ್ತ್ಗಳ ಜೊತೆ ಅಂತ ಕುಂತಿರ್ತಾನ, ಇಲ್ಲಿ ಒಬ್ಬ ಹೆಂಗೆ ಕುಂದ್ರಲಿ? ಅದಕ್ಕೆ ಪಟ್ ಅಂತ ಹೋಗಿ ಬರ್ರಿ ನೋಡು.
ಸರಿ ಕಾಕ, ಹೋಗಿ ಬರ್ತೀನಿ ಹಂಗಾರ. ನಿಂಗೆ ಊಟ ಮಾಡ್ಕೊಂಬಂದು ಕೊಟ್ಟಕೋ ತಡಿ.